ಕೈ ಅಡ್ಡ ಹಾಕ್ಬೇಡಪ್ಪ.
ಅಣ್ಣ ಹಿಂದೆ ಬನ್ನಿ, ಅಣ್ಣ ಹಿಂದೆ.
ಗುಲ್ಬರ್ಗ ಜಿಲ್ಲೆಯಲ್ಲಿ ಅದು ಸೂಪರ್ ಮಾರ್ಕೆಟ್ ಅಲ್ಲಿ ರಾಯಣ್ಣನ ಪ್ರತಿಮೆಗೆ ಹಾರ ಹಾಕಿ ಇಪ್ಪತ್ತಾರನೇ ದಿವಸ ಜನವರಿ ರಾಯಣ್ಣನಿಗೆ ಬ್ರಿಟಿಷರು ನೇಣಗಂಬಕ್ಕೆ ಹಾಕ್ತಾರೆ. ಇವತ್ತು ಎಲ್ಲ ಯುವಕರು ಬಂದಿದ್ದೀರಾ. ರಾಯಣ್ಣ ಬರೀ ಒಂದು ಸಮುದಾಯಕ್ಕೆ ಸೇರಿದವನಲ್ಲ. ರಾಯಣ್ಣ ಪ್ರತಿಯೊಂದು ಸಮುದಾಯ, ಪ್ರತಿಯೊಂದು ಧರ್ಮಕ್ಕೂ ಅವನು ಅವನು ಯಾವ ಮತ ಅಂತಂದ್ರೆ ದೇಶ, ಯಾವ ಧರ್ಮ, ಯಾವ ಯಾವ ಜಾತಿ ಎಲ್ಲನೂ ಅವನ ಅವನ ಜೀವಾಳ ಆಗಿದ್ದಿದ್ದು ಅವನ ನಾಡು. ಪ್ರತಿಯೊಂದು ನಾವೆಲ್ಲ ರಾಯಣ್ಣನ ಮಕ್ಕಳು, ಹೌದಾ ಇಲ್ವಾ? ರಾಯಣ್ಣ ಹೇಗೆ ತನ್ನ ದೇಶಕ್ಕೋಸ್ಕರ, ತನ್ನ ನಾಡಿಗೋಸ್ಕರ, ಕಿತ್ತೂರಿಗೋಸ್ಕರ ಚೆನ್ನಮ್ಮನ ಎಡಗೈ ಬಂಟನಾಗಿ ತನ್ನ ಊರಿಗೋಸ್ಕರ ಬ್ರಿಟಿಷರಿಂದ ತನ್ನ ಊರು ಸ್ವತಂತ್ರ ಆಗಬೇಕು ಅಂತ ತನ್ನ ಜೀವ ಬಲಿದಾನ ಮಾಡ್ದ. ನಾವೆಲ್ಲರೂ ಆ ರಾಯಣ್ಣನ ಹಾದಿಯಲ್ಲಿ ನಡಿಬೇಕು ತಮ್ಮ. ಇವತ್ತು ಸ್ವತಂತ್ರ ಬಂದಿದೆ, ಆದ್ರೆ ನೀವೆಲ್ಲರೂ ಎತ್ತೆಚ್ಕೋಬೇಕು. ಇವತ್ತು ಹೆಂಗೆ ನಮ್ಗೆ ರಾಯಣ್ಣ ಈ ಸ್ವತಂತ್ರವಾದ ನಾಡನ್ನ ಕೊಟ್ಟು ಹೋದ, ಎಷ್ಟ ಎಷ್ಟೋ ಜನ ಬಲಿದಾನ ಆಗಿದೆ. ಈ ನಾಡನ್ನ ಉಳಿಸ್ಕೋಬೇಕು. ಯಾವ್ದ್ರಿಂದ ಯಾವ್ದ್ರಿಂದ ಉಳಿಸ್ಕೋಬೇಕು? ಭ್ರಷ್ಟಾಚಾರದಿಂದ. ನೀವು ತಿಳ್ಕೋಬೇಕಾಗಿದೆ. ಇವತ್ತು ಎಲ್ಲ ಸರ್ಕಾರದ ಯೋಜನೆಗಳಿಂದ ನೀವು ಪಡ್ಕೋಬೇಕಾಗಿದೆ. ಈ ನಾಡನ್ನ ರಕ್ಷಣೆ ಮಾಡಬೇಕಾಗಿದೆ. ಮುಂದಿನ ಪೀಳಿಗೆಗೆ ಒಳ್ಳೆ ವಾತಾವರಣ ನಿರ್ಮಿಸಬೇಕಾಗಿದೆ. ಅದಕ್ಕೆ ಮನೆ ಮನೆಯಲ್ಲಿ ಒಬ್ಬ ಹುಟ್ಟು ಬರಬೇಕು. ರಾಯಣ್ಣನೇ ಅಲ್ಲ, ಚೆನ್ನಮ್ಮನೂ ಹುಟ್ಟು ಬರಬೇಕು, ಹೌದಿಲ್ಲ? ಆ ಅವಾಗ್ಲೇ ರಾಯಣ್ಣನ್ಗೆ ಇಷ್ಟೆಲ್ಲ ಮಾಡಿದ್ರಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಗೋದು, ಗೌರವ ಸಿಗೋದು. ನಾವೆಲ್ಲ ರಾಯಣ್ಣನಂಗ್ ತಯಾರಾದ್ರೆ ಮಾತ್ರ, ಹೌದಾ ಇಲ್ಲ? ಆ ರಾಯಣ್ಣನಿಗೆ ಕಡೆಯ ದಿನ ನೇಣಗಂಬಕ್ಕೆ ಹಾಕ್ಬೇಕಾದ್ರೆ ಅವ್ರ ತಾಯಿ ಎದುರುಗಡೆ ಕರ್ಕೊಂಡ್ ಬರ್ತಾರೆ ಬ್ರಿಟಿಷರು. ತಾಯಿ ಎದುರು ನಿಂತ್ಕೊಂಡು ಹೇಳ್ತಾಳೆ, ರಾಯಣ್ಣ ನಿನ್ನ ಇವತ್ ನೇಣಗಂಬಕ್ಕೆ ಹಾಕ್ತಾರಲ್ಲೋ,
ಇರಿ ಇರಿ ಅಮ್ಮ, ಇರಿ ಅಮ್ಮ.
ಇವತ್ತು ನಿನಗೆ ನೇಣಗಂಬಕ್ಕೆ ಹಾಕ್ತಾರಲ್ಲೋ ರಾಯಣ್ಣ, ನಿನಗೆ ನೀನ್ ಇಷ್ಟು ಧೈರ್ಯವಾಗಿ ನನ್ ಮುಂದೆ ನಿಂತಿದ್ಯಲ್ಲೋ, ನಿನ್ ಎದೆಯಲ್ಲಿ ಒಂದಿಷ್ಟು ನಡ್ಕ ಇಲ್ವಲ್ಲೋ ರಾಯಣ್ಣ, ನಿನ್ನಂಥ ಧೈರ್ಯವಂತನಿಗೆ, ನಿನ್ನಂಥ ದೇಶಭಕ್ತನಿಗೆ ಹೆಂಗೋ ಉರುಳಾಕ್ತಾರೆ ಅಂತ ಹೇಳಿ ಆ ತಾಯಿ ರಾಯಣ್ಣನ ಇಟ್ಕೊಂಡು ಅಳ್ತಾಳೆ. ಅವಾಗ ರಾಯಣ್ಣ ಹೇಳ್ತಾನೆ, ನಾನ್ ಸತ್ರೆ ಏನವಾ, ಮನೆ ಮನೆಗೊಬ್ಬ ರಾಯಣ್ಣ ಹುಟ್ಟುತ್ತಾನೆ, ನಾನ್ ಮತ್ತೆ ಹುಟ್ಟು ಬರ್ತೀನಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.
ಬ್ರಿಟಿಷರು ಕೇಳ್ತಾರೆ, ನಿನ್ ಕೊನೆ ಆಸೆ ಏನು? ನೇಣಗಂಬಕ್ ಮುಂಚೆ, ಉರುಳಾಕಕ್ ಮುಂಚೆ ನನ್ ಕೊನೆ ಆಸೆ ಇಷ್ಟೇ, ನಾನ್ ಮತ್ತೆ ಈ ನಾಡಲ್ಲಿ ಹುಟ್ಟು ಬರಬೇಕು, ನಿಮ್ಮನ್ನ ಇಲ್ಲಿಂದ ಓಡಿಸ್ಬೇಕು, ನನ್ನ ತಾಯಿ ನಾಡನ್ನ ಸ್ವತಂತ್ರವಾಗಿ ಸ್ವತಂತ್ರವಾಗಿರೋದು ನನ್ನ ತಾಯಿ ನಾಡನ್ನ ನಾನು ನೋಡಬೇಕು, ಅದೇ ನನ್ನ ಆಸೆ ಅಂತ ಕಡೆ ಆಸೆ ರಾಯಣ್ಣ ಬ್ರಿಟಿಷರಿಗೆ ಹೇಳ್ತಾನೆ. ತಾಯಿ ಹೇಳ್ತಾಳೆ, ಏನು ರಾಯಣ್ಣ, ನೀನ್ ನನಗೊಂದ್ ಇಡೀ ಮಣ್ಣು ಹಾಕ್ಬೇಕಿತ್ತಲ್ಲೋ, ನನ್ ಕಣ್ಣು ಮುಂದೆ ನನ್ನ ಮಗ ಸಾವನ್ನಪ್ತಾ ಇರೋದು, ಅದು ನೇಣಗಂಬಕ್ಕೆ, ನಿನಗ್ ನಾನ್ ಮಣ್ಣು ಹಾಕೋ ಸ್ಥಿತಿ ಬರಬಾರ್ದಪ್ಪ ಅಂತ ಹೇಳತ್ತಾಗ ತಾಯಿಗೆ ಹೇಳ್ತಾನೆ, ತಾಯಿ ನಾನೊಬ್ರೇ ಇದ್ರೇನು, ನಾನು ಹೋದ್ಮೇಲೆ ಮನೆ ಮನೇಲಿ ಒಬ್ಬ ರಾಯಣ್ಣ ಹುಟ್ಟಿ ನಿನ್ನ ಮಗನಾಗ್ತಾನೆ. ಈ ಊರನ್ನ, ಕಿತ್ತೂರನ್ನ ಬ್ರಿಟಿಷರ್ನ ನಟ್ಟ ನಡು ರಾತ್ರಿಯಲ್ಲಿ ಓಡಿಸ್ತಾರೆ. ನಿಜವಾಗ್ಲೂ ನೂರ ಹದಿನಾರು ವರ್ಷಗಳ ನಂತರ ರಾಯಣ್ಣ ಸತ್ತ ಮೇಲೆ ನಟ್ಟು ನಡೆ ರಾತ್ರಿಯಲ್ಲಿ ಬ್ರಿಟಿಷರು ನಮ್ಮ ದೇಶನ ಬಿಟ್ಟು ಹೋಗ್ತಾರೆ. ಇದು ರಾಯಣ್ಣನ ಬಲಿದಾನ. ಇವತ್ತು ಪ್ರತಿಯೊಬ್ರು ಪ್ರತಿಯೊಂದು ಮನೆಯಲ್ಲೂ ರಾಯಣ್ಣ ಆಗಬೇಕು. ನಿಮ್ ದೇಶಕ್ಕೋಸ್ಕರ, ನಿಮ್ ನಾಡಿಗೋಸ್ಕರ ಇವತ್ತೇನ್ ಬಲಿದಾನ ಕೊಡ್ಬೇಕಾಗಿಲ್ಲ. ನೀವು ನಿಮ್ ಸಮಾಜ ಸೇವೆ ಮಾಡಿದ್ರೆ ಸಾಕು ರಾಯಣ್ಣನಿಗೆ ಗೌರವ ಸಲ್ಲಿಸ್ದಂಗೆ, ಹೌದಾ ಇಲ್ವಾ? ರಾಯಣ್ಣ ಸತ್ತ ಮೇಲೆ ರಾಯಣ್ಣನ ದೇಹನ ಎತ್ಕೊಂಡೋಗಿ ಹೂವಿನಂಗೆ ಎತ್ಕೊಂಡು ಹೋಗ್ತಾರೆ ಎಲ್ರು. ಮಣ್ಣಲ್ಲಿ ಕೂತು ಅದ್ರ ಮೇಲೆ ಬಿಚ್ಚುಗತ್ತಿ ಚನ್ನಬಸವ ಒಂದು ಹಾಲದ ಮರವನ್ನ ಹಾಕ್ತಾನೆ. ಆ ಹಾಲದ ಮರ ಅಲ್ಲೇ ತನ್ನ ಸ್ನೇಹಿತನ ಸೇವೆ ಮಾಡಿಕೊಂಡು ಕಡೆಗೆ ತನ್ನ ಸ್ನೇಹಿತನು ಜೀವ ತೆರ್ತಾನೆ. ಇಡೀ ಇವತ್ತು ನೀವು ಬೆಳಗಾಂ ಜಿಲ್ಲೆಗೆ ಹೋದ್ರೆ ಆ ಭಾಗದ ಜನರು ಇವತ್ತಿಗೂ ಸಹ ಆ ಹಾಲದ ಮರ, ರಾಯಣ್ಣನ ಸಮಾಧಿಯ ಮೇಲೆ ಬೆಳೆದಿರುವಂತ ಹಾಲದ ಮರಕ್ಕೆ ಪ್ರತಿಯೊಬ್ರು ಹೋಗಿ ಒಂದು ತೊಟ್ಲು ಕಟ್ಟಿ, ನಿನ್ನಂಗೆ ಹುಟ್ಲಿ ರಾಯಣ್ಣ, ನನ್ನ ಮನೆಯಲ್ಲಿ ನಿನ್ನಂಗೆ ಒಬ್ಬ ಮಗ ಹುಟ್ಟಬೇಕು ರಾಯಣ್ಣ ಅಂತೇಳಿ ಜಾತಿ ಮತ ಧರ್ಮ ಯಾವುದು ಇಲ್ಲದೆ ಪ್ರತಿಯೊಂದು ತಾಯಿ ಹೋಗಿ ಆ ಹಾಲದ ಮರಕ್ಕೆ ತೊಟ್ಲನ್ನ ಕಟ್ಟಿ ಮನೆಯಲ್ಲಿ ರಾಯಣ್ಣನಂತ ಒಬ್ಬ ಮಗ ಹುಟ್ಲಿ ಅಂತ ಕೇಳ್ಕೊಳ್ತಾರೆ. ಹಾಗಾಗಿ ನಾವೆಲ್ಲ ರಾಯಣ್ಣನ ವಂಶಸ್ಥರು, ನಾವೆಲ್ಲ ಅದೇ ದಾರಿಯಲ್ಲಿ ನಡಿಬೇಕು. ನಮ್ಮ ದೇಶ ಸೇವೆನೇ ರಾಯಣ್ಣನಿಗೆ ಸಮರ್ಪಣೆ. ಹ್ಮ್ ಜಯ ರಾಯಣ್ಣ.
ಹಿಂದೆ ಹಿಂದೆ ನಿಂತ್ಕೊಳ್ಳಿ, ಹಿಂದೆ ನಿಂತ್ಕೊಳ್ಳಿ.
ಎಲ್ರು ಬಂದ್ಬಿಟ್ರು.
ಎಲ್ಲ ಆ ಕಡೆ ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ, ಹಿಂದೆ ಹೋಗಿ,
ರಾಯಣ್ಣ ಬರ್ತಾನೆ.
ಹಿಂದೆ ಹೋಗಿ, ಹಿಂದೆ ಹೋಗಿ, ಹೋಗಿ ಹೋಗಿ ಹೋಗಿ
ಬಿಟ್ಬಿಡ್ರಪ್ಪ.
ಆಶೀರ್ವಾದ ಮಾಡಿ.
ಹಿಂದೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.